Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಬಂದುಬಿಟ್ಟು ಲೆಹೆಂಗಾ ಬ್ಲೌಸ್ ಮತ್ತು ಲೆಹೆಂಗಾ ಸ್ಟಿಚಿಂಗ್ ಸ್ಟಿಚಿಂಗ್ ವಿಡಿಯೋ ಇದು. ಆಲ್ರೆಡಿ ಕಟಿಂಗ್ ವಿಡಿಯೋ ಹಾಕಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡಿ. ಒಂದೇ ವಿಡಿಯೋದಲ್ಲಿ ಹಾಕಿದ್ದೀನಿ ಕಟಿಂಗ್ದು, ಲಂಗ ಬ್ಲೌಸ್ ಎರಡೂ. ಇದು ಹಂಗೇ ಎರಡು ಒಟ್ಟಿಗೆ ಇವಾಗ ಸ್ಟಿಚಿಂಗ್ ಮಾಡ್ತಾ ಇರೋದು. ಇದು ಬಂದುಬಿಟ್ಟು ಫಸ್ಟ್ಗೆ ಬ್ಲೌಸ್ನ ನೀಟಾಗಿ ಈ ರೀತಿ ಇಟ್ಕೊಂಡು ಇನ್ನೌಟ್ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಒಂಥರ ವಿ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ನೆಕ್ಕು. ಅದನ್ನು ಇನ್ನೌಟ್ ಮಾಡ್ತಾಯಿದ್ದೀನಿ. ಇನ್ನೌಟ್ ಮಾಡಿಕೊಂಡು ನ್ಯಾಚ್ ಹಾಕ್ಕೊಂಡು ಉಲ್ಟಾ ತಿರುಗಿಸ್ಕೋಬೇಕು. ಉಲ್ಟಾ ತಿರುಗಿಸ್ಕೊಂಡಾದ್ಮೇಲೆ ಮೇಲೆ ಪಾಯಿಂಟ್ ಹೊಲಿಗೆ ಹಾಕೋಬೇಕು. ಒಂದೊಂದಕ್ಕೆ ಪಾಯಿಂಟ್ ಹೊಲಿಗೆ ಹಾಕೋಕ್ಕಾಗಲ್ಲ, ಅಲ್ಲಿ ತಿರುಗಿಸಿದಾಗ ಒಂದೊಂದು ಹತ್ರ ತಿರುಗಲ್ಲ. ಆವಾಗ ನಾವೇನು ಮಾಡಬೇಕು, ಉಲ್ಟಾ ತಿರುಗಿಸ್ಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ. ಇದಕ್ಕೆ ಪಾಯಿಂಟ್ ಹೊಲಿಗೆ ಹಾಕ್ಬೋದು. ಹಂಗಾಗಿ ಈ ಥರ ಲೈನಿಂಗ್ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕೊಂಡ್ಬಿಟ್ರೆ ನೀಟಾಗಿ ಸ್ಟಿಪ್ಪಾಗಿ ತಿರುಗುತ್ತೆ. ಓಕೆನಾ? ಈ ಥರ ತಿರುಗಿಸ್ಕೊಂಡು ಸ್ಟಿಚ್ ಹಾಕೋಬೇಕು. ತಿರುಗಿಸ್ಕೊಂಡಾದಮೇಲೆ ಮತ್ತೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳಿ. ಈ ಥರ ಹಾಕಿದ್ಮೇಲೆ ಸುತ್ತ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಓಕೆನಾ? ಸುತ್ತ ಒಂದು ಸ್ಟಿಚ್ ಹಾಕ್ಕೊಂಡಾದಮೇಲೆ ಇದು ರೆಡಿ ಆಗುತ್ತೆ. ಇದು ಬಂದ್ಬಿಟ್ಟು ಫ್ರಂಟ್ ಪೀಸ್. ಇನ್ನು ಬ್ಯಾಕ್ ಪೀಸ್ ಬಂದ್ಬಿಟ್ಟು ಅದನ್ನು ಇದೇ ರೀತಿಯೇ ರೆಡಿ ಮಾಡ್ಕೋಬೇಕು. ಇದು ಬಂದ್ಬಿಟ್ಟು ಒಂದು ಎಂಟರಿಂದ ಹತ್ತು ವರ್ಷದ ಮಗುಗೆ ಆಗುವಂಥ ಲೆಹೆಂಗ ಅಂತಲೇ ಹೇಳ್ಬೋದು. ಇದನ್ನು ನೀಟಾಗಿ ಸ್ಟಿ ಮನೇಲೇ ನೀವು ಪೀಸ್ ಇದ್ದರೆ ಬೇಕಾದ್ರೆ ಈ ರೀತಿ ಸ್ಟಿಚ್ ಮಾಡಿಕೊಂಡು ರೆಡಿ ಮಾಡ್ಕೋಬೋದು. ಇವಾಗ ಯಾವುದಾದ್ರೂ ಸೀರೆ ಪೀಸು ಇಲ್ಲ ಇನ್ಯಾವುದಾದ್ರೂ ಪೀಸ್ಗಳಿದ್ರೆ ಈ ರೀತಿ ರೆಡಿ ಮಾಡ್ಕೋಬೋದು. ಇದು ಆ್ಯಕ್ಚುಲಿ ನಾವು ಕಡಿಮೆ ದುಡ್ಡಿಗೆ ತಂದಿರುವಂಥ ಪೀಸು ಇದು. ಇದ್ರ ಲಂಗದ ಪೀಸು. ಇದು ಬ್ಲೌಸ್ ಬಂದ್ಬಿಟ್ಟು ನೂರು ರೂಪಾಯಿ ಸ್ಯಾರಿಯಲ್ಲಿ ಬಂದಿರುವಂಥ ಬ್ಲೌಸ್ ಪೀಸ್ ಇದು. ಹೀಗೆ ಸ್ಟಿಚ್ ಮಾಡಿಕೊಂಡು ಸುತ್ತ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಬಟ್ಟೆ ಏನಿದೆ ತೆಗೆದ್ಬಿಟ್ಟು ರೆಡಿ ಮಾಡಿಕೊಂಡು ಡಾಟ್ ಇಟ್ಕೋಬೇಕಾಗುತ್ತೆ. ಇದು ಚಿಕ್ಕ ಮಕ್ಳಿಗಾಗಿರೋದ್ರಿಂದ ದೊಡ್ಡವ್ರಿಗೂ ನಾನು ಡಾಟೇ ಹಿಡಿಯೋದು. ಪ್ರಿನ್ಸ್ ಕಟ್ಟಲ್ಲಿ ಜಾಸ್ತಿ ಚೆಸ್ಟ್ ದಪ್ಪ ಇರೋರ್ಗೆ ಮಾತ್ರ ನಾನು ಪ್ರಿನ್ಸ್ ಕಟ್ಟಲ್ಲಿ ಹೊಲಿಯೋದು. ಮಿಕ್ದವ್ರಿಗೆಲ್ಲ ಮಾಮೂಲಿ ಡಾಟ್ ಹಿಡಿದ್ರೇ ಸಾಕಾಗುತ್ತೆ. ಅದರಲ್ಲೂ ಫಿಟ್ಟಿಂಗ್ ನೀಟಾಗೇ ಬರುತ್ತೆ, ಏನು ಹೆಚ್ಚು ಕಮ್ಮಿ ಬರೋಲ್ಲ. ಹಂಗಾಗಿ ಮಗು ಮಕ್ಕಳದಾಗಿರೋದ್ರಿಂದ ಮಾಮೂಲಿ ಡಾಟ್ ಹಿಡ್ಕೊಂಡ್ರು ಸಾಕು, ಹಂಗೇನು ತೊಂದರೆ ಏನಾಗಲ್ಲ. ಮಾಮೂಲಿ ಹಿಂದೆನೂ ಹಿಡಿತೀನಿ, ಮುಂದೆನೂ ಡಾಟ್ ಹಿಡಿದ್ಬಿಟ್ಟು ಸ್ಟಿಚ್ ಮಾಡಿಕೊಂಡ್ರೆ ನೀಟಾಗಿ ಫ ಅಂದರೆ ಫಿನಿಶಿಂಗ್ ಬರುತ್ತೆ, ನೀಟಾಗಿ ಕೂತ್ಕೊಳ್ಳುತ್ತೆ ಅಂತ. ಮತ್ತು ಇವಾಗ ನೋಡಿ, ಈ ಥರ ಶೋಲ್ಡರ್ ಮಧ್ಯೆ ಕರೆಕ್ಟಾಗಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಆವಾಗ ಶೋಲ್ಡರು ಮಧ್ಯೆ ಇಡೋದ್ರಿಂದ ಡಾಟು ನೀಟಾಗಿ ಬರುತ್ತೆ. ಓಕೆನಾ? ಎರಡು ಕಡೆನೂ ಅದೇ ರೀತಿ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಸ್ಟಿಚಿಂಗ್ ಆದಮೇಲೆ ಇದು ಫ್ರಂಟ್ ಪೀಸ್ ರೆಡಿ ಆಯಿತು. ಮತ್ತು ಬ್ಯಾಕ್ ಪೀಸು ಸೇಮ್ ಇದೇ ರೀತಿಯೇ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಬಂದಿದೆ. ಈ ರೀತಿ ರೆಡಿ ಆದಮೇಲೆ ಫ್ರಂಟ್ ಪೀಸ್ ರೆಡಿ ಆಯಿತು. ಬ್ಯಾಕ್ ಪೀಸ್ ಅದೇ ರೀತಿ ರೆಡಿ ಮಾಡ್ಕೋಬೇಕು. ಅದನ್ನು ಅಷ್ಟೇ ನೀಟಾಗಿ ಇನ್ನೌಟ್ ಮಾಡ್ಕೋಬೇಕಾಗುತ್ತೆ. ಮತ್ತು ಒಂದು ಉಕ್ಸ್ ಹಾಕೋದಕ್ಕೆ ಇಟ್ಟಿದ್ದೀನಿ, ಉಕ್ಕು ಹಾಕೋದಕ್ಕೆ ಅಲ್ಲಿವರೆಗೂ ಇನ್ನೌಟ್ ಮಾಡ್ಕೋಬೇಕು. ಕೆಳಗಡೆ ಅದು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋ ಬದಲು ನಾವು ಈ ಸ್ಟಿಚ್ ಮಾಡ್ತೀವಲ್ಲ, ಮಾರ್ಕ್ ಮಾಡಿಕೊಂಡು ನೀಟಾಗಿ ಅದೇ ರೀತಿಯೇ ಸ್ಟಿಚಿಂಗ್ ಮಾಡ್ಕೊಂಬಿಟ್ರೆ ನಮಗೆ ಅಲ್ಲಿ ಒಂದೇ ಸಲ ಎರಡು ಕೆಲಸನೂ ಮುಗ್ದೋಗುತ್ತೆ. ಅಲ್ಲಿ ಒಂದು ಉಕ್ಸ್ ಹಾಕೋಣ ಅಂತ, ಯಾಕೆಂದರೆ ಮಕ್ಕಳದ್ದು ತಲೆ ನುಗ್ಗಲ್ಲ, ಒಂದೇ ಸಲ ಸ್ಟಿಚ್ ಮಾಡಿಬಿಟ್ರೆ ಆಮೇಲೆ ಮತ್ತೆ ಅದು ಓಪನ್ ಮಾಡಲೇಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಫಸ್ಟೇ ಒಂದು ಉಕ್ಕು ಹಾಕೋ ಥರ ಇಟ್ಟಿದ್ದೀನಿ. ಉಕ್ಕಾದರೂ ಸರಿ, ಜಿಪ್ಪಾದರೂ ಸರಿ. ಜಿಪ್ಪಾದರೆ ಕಿತ್ತೋಗುತ್ತೆ, ಎಳ್ದಾಡ್ಕೊಂಡು ಕಿತ್ತಾಕ್ಬಿಡ್ತಾರೆ ಮಕ್ಕಳು. ಅದಕ್ಕೋಸ್ಕರ ಅದನ್ನು ಅದ್ರ ಬದಲು ಒಂದು ಉಕ್ಕು ಹಾಕಿದ್ರೆ ನೀಟಾಗಿರುತ್ತೆ, ಅಂದರೆ ನೋಡೋದಕ್ಕೆ ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ. ಓಕೆನಾ? ಈ ಥರ ಉಕ್ಕು ಹಾಕಿದ್ರೆ ಸಾಕು, ಜಿಪ್ಪೇನು ಅವಶ್ಯಕತೆ ಇರಲ್ಲ.
ಕೆಲವರು ನೀಟಾಗಿ ಕಾಣಿಸ್ಬೇಕು ಅಂತ ಜಿಪ್ ಬೇಕು ಅಂತಾರೆ. ಜಿಪ್ ಬದಲು ಈ ಥರ ಉಕ್ಸ್ ಹಾಕ್ಕೊಂಡ್ರಾಯ್ತು. ಇಲ್ಲಿ ತಿರುಗ್ಸೋಕ್ಕೆ ತಿರು ಇದು ಪಾಯಿಂಟ್ ಹೊಲಿಗೆ ಹಾಕೋಕ್ಕಾಗಲ್ಲ. ಈ ಥರ ತಿರುಗಿಸ್ಕೊಂಡು ಆ ಸೂಜಿಲಿ ಸ್ವಲ್ಪ ಮೂತಿನ ಹಿಂಗೆ ತೆಗೆದ್ರೆ ಅಲ್ಲಿ ನಮಗೆ ಉಕ್ಕಾಕ್ತೀವಲ್ಲ ಅದು ಅದು ಹಂಗಾಗಿ ನೀಟಾಗಿ ತೆಗೆದ್ಬಿಟ್ಟು ಇವಾಗ ಒಂದು ಪಾಯಿಂಟ್ ಹೊಲಿಗೆ ಹಾಕೋಬೇಕು. ನೀಟಾಗಿ ತೆಗೆದ್ಬಿಟ್ಟು ಈ ರೀತಿ ನಾನು ಇಲ್ಲಿ ಹಾಕ್ತಾ ಇದ್ದೀನಲ್ಲ ಅದೇ ರೀತಿ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಳ್ಳಿ. ಹಾಕಿದ್ಮೇಲೆ ಮತ್ತೆ ಇದನ್ನು ಅಷ್ಟೇ ಸುತ್ತ ಒಂದು ಸ್ಟಿಚ್ ಹಾಕೋಬೇಕು. ಸುತ್ತ ಹಾಕ್ಕೊಂಡಾದ್ಮೇಲೆ ಮತ್ತೆ ಇದನ್ನು ಹಾಗೇನೆ ನಾವು ಫ್ರಂಟ್ ಪೀಸ್ ಹೇಗೆ ರೆಡಿ ಮಾಡಿದ್ವೋ ಸೇಮ್ ಮೆಥಡಲ್ಲೇ ಎಕ್ಸ್ಟ್ರಾ ಪೀಸ್ ಏನು ಬರುತ್ತೆ ಅದನ್ನೆಲ್ಲ ತೆಗೆದುಬಿಟ್ಟು ಡಾಟ್ ಇಟ್ಕೋಬೇಕಾಗುತ್ತೆ. ನೀಟಾಗಿ ಫಿನಿಶಿಂಗಾಗಿ ಬರುತ್ತೆ. ಈ ರೀತಿ ಮಾಡ್ಕೋಬೇಕು, ನೀಟಾಗಿ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಹೀಗೆ ಸ್ಟಿಚ್ ಮಾಡ್ಕೊಂಡಾದಮೇಲೆ ಮಾಮೂಲಿ ಎಲ್ಲ ಬ ಎಕ್ಸ್ಟ್ರಾ ಬಟ್ಟೆ ಏನು ಬರುತ್ತೆ ಅದನ್ನ ಕಟ್ ಮಾಡ್ಕೊಂಬಿಡ್ಬೇಕು ನೀಟಾಗಿ. ಈ ಥರ ಗುಂಡು ಪಿನ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಆ ಕಡೆ ಈ ಕಡೆ ಸರಿಯೋದಿಲ್ಲ. ಇದು ಕ ಮಾಮೂಲಿ ಪೀಸ್ ಆಗಿರೋದ್ರಿಂದ ಏನೂ ಆಗಲ್ಲ. ಸ್ಮೂತಾಗಿರೋ ಬಟ್ಟೆಗಳಿಗಾದರೆ ಗುಂಡು ಪಿನ್ ಹಾಕಲೇಬೇಕಾಗುತ್ತೆ. ಈ ರೀತಿ ಸ್ಟಿಚ್ ಮಾಡಿಕೊಂಡು ಆಮೇಲೆ ಅದು ಎಕ್ಸ್ಟ್ರಾ ಬಟ್ಟೆ ಎಲ್ಲ ತೆಗೆದುಬಿಟ್ಟು ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಇದು ಇದು ಬ್ಯಾಕ್ ಪೀಸು ರೆಡಿ ಆಯಿತು, ಫ್ರಂಟ್ ಪೀಸು ರೆಡಿ ಆಯಿತು. ಸ್ಲೀವ್ಸ್ ರೆಡಿ ಮಾಡ್ಕೋಬೇಕಾಗುತ್ತೆ. ಆ್ಯಕ್ಚುಲಿ ಸ್ಲೀವ್ಸ್ದು ಕಟಿಂಗ್ ಮಾಡೋ ವೀಡಿಯೋ ರೆಕಾರ್ಡೇ ಆಗಿಲ್ಲ, ಅದು ಅದು ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅಂಬ್ರೆಲಾ ಸ್ಲೀವ್ಸು ಅದು ಆಗಿದೆ ಅಂದ್ಕೊಂಡಿದ್ದೆ, ಅದು ವೀಡಿಯೋನೇ ಆಗಿಲ್ಲ. ನಾನು ನೆಕ್ಸ್ಟ್ we ಯಾವುದಾದ್ರೂ ಕಟಿಂಗ್ ಮಾಡಿದ್ರೆ ಅದರಲ್ಲಿ ತೋರಿಸ್ತೀನಿ ವೀಡಿಯೋ, ಅಂಬ್ರೆಲಾ ಕಟಿಂಗ್ ವೀಡಿಯೋ. ಇದಕ್ಕೂ ಹಂಗೆ ಮಾಮೂಲಿ ಮುಂದೆ ಹೇಗೆ ಹಿಡಿದು ಡಾಟ್ನ ಹಿಂದೆನೂ ಹಾಗೆ ಡಾಟ್ ಹಿಡಿಬೇಕು. ಹಿಡ್ದಾದ್ಮೇಲೆ ರೆಡಿ ಆಯಿತು. ಈಗ ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕಾಗಿತ್ತು, ಅದು ಅದು ವೀಡಿಯೋ ಮಾಡ್ಕೊಂಡಿಲ್ಲ. ಮತ್ತು ಅದು ಅಟ್ಯಾಚ್ ಮಾಡಾದಮೇಲೆ ಆ ಕಡೆ ಕೆಳಗಡೆಗೂ ಎಕ್ಸ್ಟ್ರಾ ಪೀಸು ಡಿಸೈನ್ ಕಟ್ ಮಾಡಿದ್ದೀವಲ್ಲ, ಫ್ರಿಲ್ ಕೊಡ್ತೀವಿ. ಇದು ನಾನು ಫ ಬಟ್ಟೆ ಜಾಸ್ತಿ ಇರೋದ್ರಿಂದ ಫ್ರಿಲ್ ಏನೂ ಇದು ಮಾಡಿಲ್ಲ, ಹಾಗೇ ಅಂಬ್ರೆಲಾ ಕಟ್ಟಿಂಗಲ್ಲಿ ಕಟ್ ಮಾಡಿದ್ದೀನಿ. ಅದನ್ನು ಡೈರೆಕ್ಟಾಗಿ ಹಾಗೆ ಅಟ್ಯಾಚ್ ಮಾಡಿಕೊಂಡ್ರೆ ಅದು ಒಂಥರ ಚೆನ್ನಾಗಿರುತ್ತೆ. ಬಟ್ಟೆ ಕಮ್ಮಿ ಇದ್ದಾಗ ಫ್ರಿಲ್ ಕೊಡಬೇಕಾಗುತ್ತೆ, ಬಟ್ಟೆ ಜಾಸ್ತಿ ಇದ್ದರೆ ಅಂಬ್ರೆಲಾ ಕಟ್ಟಿಂಗಲ್ಲಿ ಮಾಡಿದ್ರು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಜಾಯಿಂಟ್ ಮಾಡಿಕೊಂಡು ಈಗ ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೋಬೇಕು. ಆಲ್ರೆಡಿ ನಾನು ಸ್ಲೀವ್ಸ್ ಕಟ್ಟಿಂಗ್ ಮಾಡಿಬಿಟ್ಟಿದ್ದೀನಿ, ಅದ್ರ ವೀಡಿಯೋ ಮಾಡಿಲ್ಲ. ಈಗ ಮಧ್ಯದಲ್ಲಿ ನ್ಯಾಚ್ ಹಾಕಿರ್ತೀವಲ್ಲ, ಕರೆಕ್ಟಾಗಿ ಅಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನಾವು ಮಾಮೂಲಿ ಬ್ಲೌಸ್ ಹೇಗೆ ಸ್ಟಿಚ್ ಮಾಡ್ತೀವೋ ಸೇಮ್ ಅದೇ. ಇದು ಅಂಬ್ರೆಲಾ ಕಟ್ಟಿಂಗಲ್ಲಿ ಮಾಡಿರುವಂಥ ಸ್ಲೀವ್ಸು. ಒಂದು ಕಡೆ ಒಂದು ಸಲ ಕ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಇನ್ನೊಂದು ಕಡೆ ಹಾಗೇನೆ ಸ್ಟಿಚ್ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ಅಂಬ್ರೆಲಾ ಕಟ್ಟಿಂಗ್ ಸ್ಲೀವ್ಸ್ ಇದು. ಹೀಗೆ ಎರಡು ಕಡೆನೂ ಹಾಗೆ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ನಾನು ಹೇಳ್ದಂಗೆ ಕೆಳಗಡೆಗೆ ಸ್ಟಿಚ್ ಮಾಡ್ಕೋಬೇಕು. ನಾವು ಕೆಳಗಡೆ ಪೀಸ್ನು ಅಂಬ್ರೆಲಾ ಕಟ್ಟಿಂಗಲ್ಲೇ ಕಟ್ಟಿಂಗ್ ಮಾಡಿದ್ದೀನಿ, ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಫ್ರಿಲ್ ಇರಲ್ಲ, ಅಂಬ್ರೆಲಾ ಕಟ್ಟಿಂಗಲ್ಲಿ ಇರುತ್ತೆ. ಕೆಲವೊಂದು ಫ್ರಿಲ್ ಕೊಟ್ರೂ ಚೆನ್ನಾಗಿರುತ್ತೆ, ಓಕೆನಾ. ಅದು ಬಟ್ಟೆ ನೀವು ಎಷ್ಟು ಇರುತ್ತೆ ಅದ್ರ ಮೇಲೆ ಸ್ಟಿಚಿಂಗ್ ಮಾಡ್ಕೊಳ್ಳೋದು. ಬಟ್ಟೆ ಜಾಸ್ತಿ ಇದ್ದರೆ ಅಂಬ್ರೆಲಾ ಕಟ್ಟಿಂಗಲ್ಲೇ ಮಾಡ್ಬೋದು, ಕಮ್ಮಿ ಇದ್ದಾಗ ಫ್ರಿಲ್ ಕೊಡೋ ಕೊಡೋದಕ್ಕೆ ಸ್ಟ್ರೈಟ್ ಕಟ್ಟಿಂಗಲ್ಲೇ ಮಾಡ್ಕೋಬೋದು. ಅಂಬ್ರೆಲಾ ಕಟ್ಟಿಂಗ್ ಆದರೆ ಕ್ರಾಸ್ ಕಟ್ಟಿಂಗ್ ಬೇಕು. ಹಾಗಾಗಿ ಈ ರೀತಿ ಬಂತು ನೋಡಿ ಸ್ಲೀವ್ಸ್ ತುಂಬ ನೀಟಾಗಿ ಬಂದಿದೆ. ಇವಾಗ ಇದನ್ನು ಕೆಳಗಡೆ ಹೇಳಿದ್ನಲ್ಲ ಆ ರೀತಿ ಕ ಅದು ಅಂಬ್ರ ಅಂದರೆ ರೌಂಡ್ ರೌಂಡ್ ಕಟ್ಟಿಂಗ್ ಬಂದಿದೆ. ಇವಾಗ ಅದನ್ನು ಮಧ್ಯ ಕಟ್ ಮಾಡ್ಕೋಬೇಕು. ಆ ಕಡೆ ಈ ಕಡೆ ಕಟ್ ಮಾಡಿ ಮುಂದೆಗೊಂದು ಪೀಸು ಹಿಂದೆಗೊಂದು ಪೀಸು ಕೊಡಬೇಕಾಗುತ್ತೆ.
ಆ ರೀತಿ ಅದಕ್ಕೂ ಅಷ್ಟೇ ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಡು ಕರೆಕ್ಟಾಗಿ ನ್ಯಾಚ್ ಹಾಕಿರ್ತೀವಲ್ಲ ಅಲ್ಲಿಂದನೇ ಸ್ಟಿಚ್ ಮಾಡ್ಕೋಬೇಕು. ನಾವು ಸ್ಲೀವ್ಸು ಜಾಯಿಂಟ್ ಮಾಡೋದ್ವಲ್ಲ ಸೇಮ್ ಅದೇ ರೀತಿಯೇ. ಅಂದರೆ ನ್ಯಾಚ್ ಮಧ್ಯದಲ್ಲಿ ಹಾಕ್ಕೊಂಡ್ರೆ ನಮಗೆ ಆ ಕಡೆ ಈ ಕಡೆ ಎಕ್ಸ್ಟ್ರಾ ಬಟ್ಟೆ ಯಾವುದೂ ಬರೋಲ್ಲ. ಕರೆಕ್ಟಾಗಿ ಮಧ್ಯದಲ್ಲಿದ್ದರೆ ಎರಡು ಕಡೆ ಒಂದೇ ಲೆವೆಲ್ಗೆ ಬರುತ್ತೆ ಅನ್ನೋದಕ್ಕೋಸ್ಕರ ಮಧ್ಯೆ ನ್ಯಾಚ್ ಹಾಕ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಒಳ್ಳೆಯದು. ಮಾಮೂಲಿ ಹೊಲಿಯೋರ್ಗೇನೂ ಅನಿಸಲ್ಲ, ನೀಟಾಗಿ ಹೊಲ್ಕೊಂಡು ಹೋಗ್ತಾರೆ. ಇವಾಗ ಬಿಗಿನರ್ಸ್ಗಳಾದರೆ ಆ ರೀತಿ ಮಾಡ್ಕೊಳ್ಳಿ, ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಡು ಕರೆಕ್ಟಾಗಿ ಅಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ಆ ಕಡೆನೂ ಹೆಚ್ಚು ಕಮ್ಮಿ ಬರೋಲ್ಲ, ಈ ಕಡೆನೂ ಹೆಚ್ಚು ಕಮ್ಮಿ ಬರೋಲ್ಲ, ಕರೆಕ್ಟಾಗಿ ಬರುತ್ತೆ ಎರಡು ಕಡೆನೂ. ಹಾಗಾಗಿ ಈ ರೀತಿ ಜಾಯಿಂಟ್ ಮಾಡಿಕೊಂಡ್ರೆ ನಮಗೆ ರೆಡಿ ಆಗುತ್ತೆ. ಮತ್ತು ಆಮೇಲೆ ಜಾಯಿಂಟ್ ಮಾಡ್ಕೋಬೇಕು. ನಾವೇನು ಅಳತೆ ತೊಗೊಂಡಿದ್ದೀವಿ ಅದಕ್ಕೆ ಈ ಇದು ಕೆಳಗಡೆ ಡಿಸೈನ್ದು ಪಟ್ಟಿ ಜಾಯಿಂಟ್ ಮಾಡ್ತಿದ್ದೀವಲ್ಲ ಅಲ್ಲಿ ಮತ್ತು ಕಂಕ್ಳ ಹತ್ರ ಎರಡು ಅವು ಒಂದೇ ಜಾಯಿಂಟ್ ಆಗಬೇಕು. ಆ ರೀತಿ ಒಂದು ಗುಂಡು ಪಿನ್ ಹಾಕ್ಕೊಂಡ್ಬಿಟ್ಟು ಜಾಯಿಂಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಾವು ಸುಮ್ಮನೆ ಸ್ಟ್ರೇಟಾಗಿ ಹೊಲ್ದಾಗ ಏನಾಗುತ್ತೆ, ಒಂದು ಪಾಯಿಂಟು ಆ ಕಡೆ ಈ ಕಡೆ ಆಗೋ ಚಾನ್ಸ್ ಇರುತ್ತೆ. ಹಂಗಾಗಿ ಕರೆಕ್ಟಾಗಿ ಪಿನ್ ಹಾಕ್ಕೊಂಬಿಟ್ರೆ ನಮ್ಗೆ ಕರೆಕ್ಟಾಗಿ ಅಲ್ಲೇ ಬರುತ್ತೆ, ಓಕೆನಾ. ಇಲ್ಲ ಅಂದರೆ ಏನಾಗುತ್ತೆ, ನೀವು ನೋಡಿರ್ಬೋದು ಕಂಕ್ಳ ಹತ್ರ ಒಂಚೂರು ಮೇಲೆ ಕೆಳಗೆ ಆ ಥರ ಜಾಯಿಂಟಿಂಗ್ ಬರುತ್ತೆ. ಅದಕ್ಕೋಸ್ಕರ ಆ ಥರ ಗುಂಡು ಪಿನ್ ಹಾಕ್ಕೊಂಡ್ರೆ ನಿಮಗೆ ಮೇಲೆ ಕೆಳಗೆ ಬರೋಲ್ಲ, ಜಾಯಿಂಟಿಂಗು ಕರೆಕ್ಟಾಗಿ ಬರುತ್ತೆ, ಓಕೆನಾ, ಪ್ಲಸ್ ರೀತಿ. ಹಾಗಾಗಿ ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ನಾನು ಹೇಳ್ದಂಗೆ ಸೈಡ್ ಜಾಯಿಂಟು ಮಾಡ್ಕೋಬೇಕಾಗುತ್ತೆ. ನೀವು ಆಲ್ರೆಡಿ ಮಾ ಮೆಜರ್ಮೆಂಟ್ ಏನಿರುತ್ತೆ ಅದರಲ್ಲಿ ನೋಡಿಕೊಂಡು ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ ಪಿನ್ ಹಾಕಿದ್ದೀನಲ್ಲ ಅಲ್ಲಿಂದ ನೀಟಾಗಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇದು ಸ್ಲೀವ್ಸ್ ಅಂತ ಅಂಬ್ರೆಲಾ ಸ್ಲೀವ್ಸ್ ಆಗಿರೋದ್ರಿಂದ ಅದ್ರೇನು ತೊಂದರೆ ಇಲ್ಲ, ಲೂಸ್ ಆಗುತ್ತೆ ಹಂಗೆ ಆ ಥರ ಏನಿಲ್ಲ, ಅದು ಬರೋದೇ ಹಾಗೇನೆ. ಅಂಬ್ರೆಲಾ ಕಟ್ಟಿಂಗ್ ಆಗಿ ಅಗಲ ಜಾಸ್ತಿ ಇರುತ್ತೆ, ಹಾಗಾಗಿ ಅದನ್ನು ಏನು ಇದು ಮಾಡೋದಕ್ಕೆ ಹೋಗಬಾರ್ದು. ಅದೆಷ್ಟಿರುತ್ತೆ ಅಳತೆ ಅಷ್ಟಕ್ಕೇ ಸ್ಟಿಚ್ ಮಾಡ್ಕೋಬೇಕು. ಅದು ಅಗಲನೇ ಬರೋದು ಅಂಬ್ರೆಲಾ ಕಟ್ಟಿಂಗಲ್ಲಿ. ಮತ್ತು ಈ ರೀತಿ ನಿಮ್ಗೆ ಎಷ್ಟು ಬೇಕು ಒಂದು ಎರಡು ಹೊಲಿಗೆ ಮೂರು ಹೊಲಿಗೆ ಹಾಕ್ಕೊಳ್ಳಿ. ಅಕಸ್ಮಾತ್ ಒಂದು ಟೈಟ್ ಆದರೂ ಬಿಚ್ಕೊಳ್ಳೋ ಥರ ಹಾಕ್ಕೊಂಡ್ರೆ ಸಾಕು. ಎರಡು ಕಣ್ಣು ಈ ರೀತಿ ರೆಡಿ ಮಾಡಿದ್ರೆ ಬ್ಲೌಸು ರೆಡಿ ಆಗುತ್ತೆ, ಲೆಹೆಂಗಾ ಬ್ಲೌಸ್. ಇದಕ್ಕೆ ಅದೇನೋ ಹೆಸರು ಹೇಳ್ತಾರೆ, ಅದು ಗೊತ್ತಿಲ್ಲ ನನಗೆ. ಈ ಥರ ನೀಟಾಗಿ ಡಿಸೈನ್ ಬಂತು ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ದೊಡ್ಡವ್ರದ್ದು ಸೇಮ್ ಇದೇ ರೀತಿಯೇ ಹೊಲಿಬೋದು, ಚಿಕ್ಕ ಮಕ್ಕಳದೇ ಅಂತಲ್ಲ, ಎಲ್ರದ್ದು ಬೇಕಾದ್ರೆ ಈ ರೀತಿ ರೆಡಿ ಮಾಡ್ಬೋದು. ಮತ್ತು ಇವಾಗ ಲಂಗ ರೆಡಿ ಮಾಡ್ಕೋಬೇಕು. ಲಂಗ ಬಂದ್ಬಿಟ್ಟು ಫಸ್ಟ್ಗೆ ಲೈನಿಂಗ್ನ ಈ ರೀತಿ ಕೆಳಗಡೆ ಫೋಲ್ಡ್ ಮಾಡ್ಕೋಬೇಕು. ಕೆಳಗಡೆ ನೀಟಾಗಿ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಎರಡು ಪೀಸನ್ನು, ಲಂಗ ಪೀಸು ಮತ್ತು ಲೈನಿಂಗು ಎರಡನ್ನೂ ಮಧ್ಯೆ ನ್ಯಾಚ್ ಹಾಕ್ಕೊಂಡಿರ್ತೀವಲ್ಲ, ಕರೆಕ್ಟಾಗಿ ಅಲ್ಲಿಗೆ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಇದು ಆ್ಯಕ್ಚುಲಿ ಬಂದು ಲೆಹೆಂಗ ಆಗಿರೋದ್ರಿಂದ ಸೈಡ್ ಜ ಸೈಡಲ್ಲಿ ಕಟ್ಟಿಂಗ್ ಏನು ಬೇಕಾಗಿಲ್ಲ. ಯಾಕೆಂದರೆ ಇವಾಗ ಬ್ಲೌಸ್ ಆದರೆ ಆ ಕಡೆ ಈ ಕಡೆ ಹಿಂದೆ ಪೀಸು ಮುಂದೆ ಪೀಸ್ ಅಂತ ಸಪ್ರೇಟಾಗಿ ಜಾಯಿಂಟ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಲೆಹೆಂಗಾಗಾದರೆ ಏನು ಕಟ್ಟಿಂಗ್ ಏನು ಬೇಡ, ಒಂದು ಸೈಡ್ ಇದ್ದರೆ ಸಾಕು ಕಟ್ಟಿಂಗು, ಇನ್ನು ಮಿಕ್ಕಿದ್ದೆಲ್ಲ ನೀಟಾಗಿ ಸ್ಟಿಚ್ ಮಾಡಿಕೊಂಡ್ರೆ ಸಾಕಾಗುತ್ತೆ, ಓಕೆನಾ. ಈ ರೀತಿ ನೀಟಾಗಿ ಕೆಳಗಡೆ ಫೋಲ್ಡಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡಾದಮೇಲೆ ನಾನು ಹೇಳ್ದಂಗೆ ಎರಡೂ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಮೇನ್ ಪೀಸು ಮತ್ತು ಲೈನಿಂಗ್ ಪೀಸು ಎರಡನ್ನೂ ಒಟ್ಟಿಗೆ ಸ್ಟಿಚ್ ಮಾಡ್ಕೋಬೇಕು.
ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಲೈನಿಂಗ್ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಮೇನ್ ಪೀಸ್ನ ಸ ಜಾಯಿಂಟಿಂಗ್ ಕಟ್ ಮಾಡಿಬಿಟ್ಟಿದ್ದೆ ನಾನು. ಅದನ್ನು ನೀಟಾಗಿ ತುದಿಗೆ ಹೊಲಿಗೆ ಹಾಕ್ಬಿಟ್ಟು ಮತ್ತೆ ಇನ್ನೋಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಮತ್ತೆ ಬಿಚ್ಕೋಬಾರ್ದು ಅದು, ಆ ರೀತಿ ಸ್ಟಿಚಿಂಗ್ ಹಾಕೋತಾ ಇದ್ದೀನಿ. ಒಂದೊಂದು ಸಲ ನಾನು ಕಟ್ ಮಾಡಿಬಿಟ್ಟಿದ್ದೆ, ಅದು ಕಟ್ಟಿಂಗಲ್ಲಿ ಆ ಥರ ಬಂದಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸಲ ಅವಾಗ ಜಾಯಿಂಟ್ ಮಾಡ್ಕೊಳ್ಳೇಬೇಕು. ಇವಾಗ ಲಂಗ ಲೆಹೆಂಗಾಗಾದರೆ ಇದು ಗೌನ್ಗಾದರೆ ಆ ಕಡೆ ಈ ಕಡೆ ಜಾಯಿಂಟ್ ಮಾಡ್ಕೋಬೋದು. ಇದು ಲಂಗ ಆಗಿರೋದ್ರಿಂದ ಈ ರೀತಿಯೇ ಜಾಯಿಂಟ್ ಮಾಡಿಕೊಂಡೆ ಸ್ಟಿಚ್ ಮಾಡ್ಕೋಬೇಕು. ಒಂದು ಕಡೆ ಓಪನ್ ಇದ್ದರೆ ಸಾಕಿದು. ಇವಾಗ ಲೈನಿಂಗು ಮತ್ತು ಇದು ಮೇನ್ ಪೀಸು ಎರಡನ್ನೂ ಸ್ಟಿಚ್ ಮಾಡ್ಕೋಬೇಕು. ನೀಟಾಗಿ ಎರಡು ಕಡೆಯೂ ಸ್ಟಿಚ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಇದು ಮಾಡ್ಕೊಂಡಾದಮೇಲೆ ಮತ್ತು ಆ ಕಡೆ ಈ ಕಡೆಯೂ ಜಾಯಿಂಟ್ ಮಾಡ್ಕೊಂಬಿಡಿ. ಎರಡೂ ಸಪ್ರೇಟ್ ಏನು ಬೇಡ, ಯಾಕೆ ಎರಡೂ ಅಂಬ್ರೆಲ್ಲ ಕಟ್ಟಿಂಗಲ್ಲೇ ಮಾಡಿರೋದ್ರಿಂದ ಎರಡೂ ಅಗಲ ಇರುತ್ತೆ, ಹಂಗಾಗಿ ಏನು ತೊಂದರೆ ಇಲ್ಲ. ಎರಡನ್ನೂ ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಈ ಥರ ಬೆಲ್ಟ್ ರೆಡಿ ಮಾಡ್ಕೋಬೇಕು. ಬೆಲ್ಟ್ ರೆಡಿ ಮಾಡ್ಕೊಂಡಾದ್ಮೇಲೆ ಅದ್ರ ಮಧ್ಯ ನೀಟಾಗಿ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಸೀದಾನೇ ಇಟ್ಕೊಳ್ಳಿ, ಮಧ್ಯ ಮೇಲ್ಗಡೆನೇ ಫೋಲ್ಡಿಂಗ್ ಬರಬೇಕು, ಆ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಫೋಲ್ಡಿಂಗ್ ಮೇಲೆ ಬರಬೇಕು, ಆವಾಗಲೇ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಒಳಗಡೆ ಹೋಗೋ ಥರ ಮಾಡಬೇಡಿ, ಮೇಲ್ಗಡೆನೇ ಬರಬೇಕು. ನಾವು ಪಟ್ಟಿ ಸ್ಟಿಚ್ ಮಾಡಿದ್ಮೇಲೆ ಫಿನಿಶಿಂಗ್ ಮೇಲೆ ಬರೋ ಥರ ಮಾಡ್ಕೊಳ್ಳಿ. ಆವಾಗೇನಾಗುತ್ತೆ, ಸೀದಾ ಇಟ್ಕೊಂಡು ಸ್ಟಿಚ್ ಮಾಡಿದ್ರೆ ಅವಾಗ ಬರುತ್ತೆ. ಓಕೆನಾ? ಈ ರೀತಿ ಸ್ಟಿಚಿಂಗ್ ಆದಮೇಲೆ ಇವಾಗ ಅಲ್ಲೊಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಂಡ್ಬಿಟ್ಟು ಆವಾಗ ಅದು ನೀಟಾಗಿ ಮೇಲ್ಗಡೆಗೆ ಫೋಲ್ಡ್ ಮಾಡಿ, ಆವಾಗೇನಾಗುತ್ತೆ ನೀಟಾಗಿ ಬರುತ್ತೆ. ಓಕೆನಾ? ಈ ರೀತಿ ಫೋಲ್ಡ್ ಮಾಡಿಕೊಂಡು ಫಸ್ಟ್ಗೆ ನಾನು ಕೆಳಗಡೆ ಒಂದು ಮೇಲ್ಗಡೆ ಒಂದು ಫೋ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೋತಾ ಇದ್ದೀನಿ. ಸ್ಟಿಚ್ ಹಾಕ್ಕೊಂಡಾದ್ಮೇಲೆ ಫೋಲ್ಡ್ ಮಾಡಿದಾಗ ಏನಾಗುತ್ತೆ, ಫಿನಿಶಿಂಗ್ ಬರುತ್ತೆ. ಆ ಕಡೆ ಈ ಕಡೆ ಇದು ಸ್ಮೂತಾಗಿರೋದ್ರಿಂದ ಲೂಸು ಟೈಟು ಜಾರ್ಕೊಳ್ಳೋದು ಆ ಥರ ಆಗಬಾರ್ದು ಅಂದ್ಬಿಟ್ಟು ನಾನು ಫಸ್ಟ್ ಸ್ಟಿಚ್ ಹಾಕ್ಕೊಂಬರ್ತಾಯಿದ್ದೀನಿ. ಈ ಥರ ಈ ಥರ ಹಾಕ್ಕೊಂಡಾದಮೇಲೆ ಆಮೇಲೆ ಅದನ್ನು ಫೋಲ್ಡ್ ಮಾಡಿದ್ರೆ ನೀಟಾಗಿರುತ್ತೆ. ಓಕೆನಾ? ಈ ರೀತಿ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಅಲ್ಲಿಗೆ ಲಂಗ ಬೆಲ್ಟ್ ರೆಡಿ ಆಗುತ್ತೆ. ಈ ಲೆಹೆಂಗಾ ಬೆಲ್ಟು ಇವಾಗ ರೆಡಿ ಆದಮೇಲೆ ಇದಕ್ಕೊಂದು ಟ್ಯಾಗ್ ಹಾಕೋಬೇಕು. ಮತ್ತು ಸೈಡ್ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಸೈಡ್ ಜಾಯಿಂಟ್ ಮಾಡಾದಮೇಲೆ ಜಿಪ್ಪು ಹಾಕಿದ್ದೀನಿ. ಜಿಪ್ಪುದು ಮತ್ತು ಟ್ಯಾಗ್ದೆಲ್ಲ ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಹಂಗಾಗಿ ಮತ್ತು ಜಾಯಿಂಟ್ ಮಾಡ್ಕೊಳ್ಳೋದು ಮಾತ್ರ ಮಾಡ್ಕೊಂಡಿದ್ದೀನಿ. ಈ ರೀತಿ ಲೆಹೆಂಗಾ ರೆಡಿ ಆಗುತ್ತೆ. ಮಾ ಮಗು ಒಂದು ಎಂಟರಿಂದ ಹತ್ತು ವರ್ಷದ ಮಕ್ಕಳಿಗೆ ಈ ಸೈಜು ಆಗುತ್ತೆ. ಆ ಸೈಜಲ್ಲಿ ಸ್ಟಿಚ್ ಮಾಡಿರುವಂಥದ್ದು ಲೆಹೆಂಗಾ ಇದು. ಮೇಲ್ಗಡೆ ಅಂತೂ ಇನ್ನೂ ಡಿಸೈನ್ ಡಿಸೈನಾಗಿ ಮಾಡ್ಬೋದು, ಜಾಸ್ತಿ ಓವರ್ ಆಗುತ್ತೆ ಅಂದ್ಬಿಟ್ಟು ನಾನು ಇಷ್ಟಕ್ಕೆ ನಿಲ್ಲಿಸಿದ್ದೀನಿ. ಹಂಗೂ ಇದರಲ್ಲೇ ಲಂಗದಲ್ಲೇ ಮೇಲೆ ಸ್ಲೀವ್ಸ್ಗೆ ಅಂಬ್ರೆಲ್ಲ ಕಟ್ಟಿಂಗ್ ಡಬಲ್ ಕೊಡೋಣ ಅಂತ ಅಂದ್ಕೊಂಡೆ, ಬೇಡ ಯಾಕೋ ಜಾಸ್ತಿ ಅದೇ ಒಂಥರ ಜಿಗ್ ಜಿಗಿ ಅಂತ ಇದೆ, ಅದನ್ನು ಇದನ್ನು ಕೊಟ್ಟರೆ ಬೇಡ ಅನ್ನಿಸ್ತು. ಅದಕ್ಕೆ ಬೇಡ ಅಂದ್ಬಿಟ್ಟು ಅದನ್ನ ಫುಲ್ ಪ್ಲೇನಲ್ಲೇ ಮಾಡಿದ್ದೀನಿ. ಅದನ್ನು ಬೇರೆ ಯಾವುದಕ್ಕಾದರೂ ಹಾಕೋಬೋದು, ಇವಾಗ ಬೇರೆ ಲಂಗ ಯಾವುದಾದ್ರೂ ಇದ್ದರೆ ಅದಕ್ಕೂ ಯೂಸ್ ಮಾಡ್ಕೋಬೋದು. ಓಕೆನಾ? ಈ ರೀತಿ ರೆಡಿ ಆಯಿತು. ಇವಾಗ ಸೈಡ್ ಜಾಯಿಂಟ್ ಮಾಡಿಕೊಂಡ್ರೆ ಆಯಿತು. ನೀಟಾಗಿ ಈ ರೀತಿ ಇಟ್ಕೊಂಡು ಜಾಯಿಂಟ್ ಮಾಡ್ಕೊಳ್ಳಿ. ನಾನು ಆಮೇಲೆ ಜಿಪ್ಪನ್ನ ಆಮೇಲೆ ಹಾಕ್ತೀನಿ. ಆಮೇಲೆ ಈ ಥರ ಇದಕ್ಕೆ ಜಿಪ್ ಹಾಕಿದ್ರೇ ಸರಿ, ಸೈಡಲ್ಲಿ ಓಪನ್ ಮಾಡೋಕ್ಕೆ ನೀಟಾಗಿರುತ್ತೆ. ಜಿಪ್ ಹಾಕಿಲ್ಲ ಅಂದರೆ ಟೈಟು ಲೂಸ್ ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ಜಿಪ್ ಹಾಕ್ಬಿಟ್ರೆ ದೊಡ್ಡವ್ರಿಗಾಗಲಿ ಚಿಕ್ಕವ್ರಿಗಾಗಲಿ ಜಿಪ್ ಹಾಕಿದ್ರೆ ಅದನ್ನು ತೆಗಿಯೋಕ್ಕೆ ಮಾಡೋಕ್ಕೆ ಈಸಿಯಾಗಿರುತ್ತೆ. ಓಕೆನಾ? ಈ ರೀತಿ ಸ್ಟಿಚಿಂಗ್ ಮಾಡ್ಕೊಂಡಾದರೆ ನಮಗೆ ರೆಡಿ ಆಯಿತು. ಮತ್ತು ಅದು ಜಿಪ್ಪನ್ನು ಹಾಗೆ ಅಟ್ಯಾಚ್ ಮಾಡಿಕೊಂಡ್ರೆ ಅಲ್ಲಿಗೆ ನಮಗೆ ಲೆಹೆಂಗಾನು ರೆಡಿ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಈ ಥರ ಈಸಿಯಾಗಿ ಲೆಹೆಂಗಾ ಸ್ಟಿಚಿಂಗ್ ಮಾಡ್ಕೋಬೋದು.
ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ, ಅಗ್ಲಾಗಿ ಬಂದಿದೆ. ಆಮೇಲೆ ಅದು ಜಿಗ್ಜಾಗು ಮಾಡಿದ್ದೀನಿ, ಅದು ನೀಟಾಗಿ ಬಂದಿದೆ. ಜಿಗ್ಜಾಗೆಲ್ಲ ಕೆಳಗಡೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ, ತುಂಬ ಅಗಲ ಬಂದಿದೆ. ನೋಡು ಅಂದರೆ ಹಾಕೊಂಡಾಗ ಗೊತ್ತಾಗುತ್ತೆ, ಹಂಗೆ ಹೇಳಿದ್ರೆ ಗೊತ್ತಾಗಲ್ಲ. ನೋಡಿ ಈ ಥರ ಬರುತ್ತೆ, ಎಷ್ಟು ಬ್ಯೂಟಿಫುಲ್ಲಾಗಿದೆಯಲ್ಲ friends. Thank you for watching friends.